ಕರ್ನಾಟಕ ರಾಜ್ಯದಲ್ಲಿರುವಂತಹ ಕುರುಬರ ಮನಸ್ಥಿತಿ ಹೇಗಾಗಿದೆ ಅಂದ್ರೆ, ನಾನು, ನನ್ನ ಕುಟುಂಬ, ನನ್ನ ಮನೆ, ನನ್ನ ಸಂಸಾರ, ನನ್ನ ಆಸ್ತಿ, ನಾನು ಸರಿ ಇದ್ರೆ ಸಾಕು, ನಾನು ಚೆನ್ನಾಗಿದ್ರೆ ಸಾಕು ಅನ್ನೋ ಮನಸ್ಥಿತಿಗೆ ಬಂದಿರೋ ಕಾಣುತ್ತೆ. ಅದಕ್ಕೆ ಉತ್ತರ ನಿಮ್ಮ ಮುಂದೆ ಇದೆ. ಇದು ಯಾವುದು ಸೃಷ್ಟಿ ಮಾಡ್ತಾ ಇಲ್ಲ, ಕಲ್ಪನೆ ಮಾಡ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇರುವಂತಹ ಕುರುಬರ ಪರಿಸ್ಥಿತಿ ಹೇಗಿದೆ? ಇವತ್ತು ಪ್ರಜಾವಾಣಿನಲ್ಲಿ ಒಂದು ಕೋಷ್ಟಕ ರಿಲೀಸ್ ಮಾಡಿದ್ದಾರೆ. ಆ ಕೋಷ್ಟಕ ಯಾವುದು ಅಂತಂದ್ರೆ, ಜಯಪ್ರಕಾಶ್ ಹೆಗಡೆ ಅವರು ಏನು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಜಾತಿ ಗಣತಿ ವರದಿನಲ್ಲಿ ಕೊಟ್ಟಿದ್ರಲ್ಲ, ಅತಿ ಹಿಂದುಳಿದ ವರ್ಗದ ಜಾತಿಗಳು ಯಾವುದು, ಮುಂದುವರೆದ ಜಾತಿಗಳು ಯಾವುದು ಅಂತೇಳಿ ಒಂದು ಅಂಕಿಅಂಶಗಳು ಕೊಟ್ಟಿದ್ರಲ್ಲ, ಅದನ್ನ ಇವತ್ತು ಪ್ರಜಾವಾಣಿನಲ್ಲಿ ಬಂದಿದೆ. ಅದರಲ್ಲಿ ಹೇಳುತ್ತೆ, ಕುರುಬ ಸಮುದಾಯ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದೆ. ಯಾಕೆ? ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಕುರುಬ ಸಮುದಾಯ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದೆ ಅಂತೇಳಿ ವರದಿ ಹೇಳ್ತಾ ಇದೆ. 10 ವರ್ಷಗಳ ಹಿಂದಿನ ವರದಿ ಇವತ್ತು ಹೇಳ್ತಾ ಇದೆ ಅಂತಂದ್ರೆ, ನಮಗೆ ನಾವು ಖುಷಿ ಪಡ್ಬೇಕಾ, ನಮಗೆ ನಾವು ಬೆನ್ ತಟ್ಕೊಳ್ಬೇಕಾ, ಅಥವಾ ನಾವು ಹಿಂದುಳಿದ ವರ್ಗಕ್ಕೆ, ಅತಿ ಹಿಂದುಳಿದ ವರ್ಗಕ್ಕೆ ಹೋಗಿದ್ದೀವಿ ಅಂತೇಳಿ ನಮಗೆ ನಾವೇ ಶಪಿಸ್ಕೊಳ್ಬೇಕಾ? ಯಾರು ಹೊಣೆ ಇದಕ್ಕೆ? ಇದಕ್ಕೆ ಹೊಣೆಗಾರರನ್ನ ಬೇರೆಯವ್ರನ್ನ ಮಾಡ್ಲಿಕ್ಕೆ ಆಗಲ್ಲ ರೀ, ನಮಗೆ ನಾವೇ ಹೊಣೆಗಾರರನ್ನಾಗೆ ಮಾಡ್ಕೊಳ್ಬೇಕು. ನಮಗೆ ಯಾಕೆ, ನಮಗೆ ಯಾಕೆ, ನಮಗೆ ಯಾಕೆ, ನಮ್ಮ ಸಮುದಾಯ ಹೀಗಿದೆ ಹಾಗಿದೆ, ಇತಿಹಾಸ ಅದು ಇದು ಅಂತೆಲ್ಲ ಮಾತನಾಡ್ತೀವಲ್ಲ, ಆದ್ರೆ ಇವತ್ತು ಸಮುದಾಯದ ಪರಿಸ್ಥಿತಿ ಇವತ್ತು ಜಾತಿ ಗಣತಿ ವರದಿ ಹೇಳ್ತಾ ಇದೆ. ಆದರೂ ಸಹ ನಾವು ಇದರ ಬಗ್ಗೆ ಯೋಚನೆನೇ ಮಾಡೋದಿಲ್ಲ. ನಾವೇನ್ ಮಾಡ್ತಾ ಇದೀವಿ? ಅವ್ರ ಕಾಲು ಇವ್ರು ಹೇಳಿ, ಇವ್ರ ಕಾಲು ಅವ್ರು ಹೇಳಿ, ಅವನು ಹಂಗ್ ಮಾಡ್ದ, ಇವನು ಹಿಂಗ್ ಮಾಡ್ದ ಅಂತ ಹೇಳ್ಕೊಂಡು ಇಡೀ ಸಮುದಾಯವನ್ನ ಇವತ್ತು ಕತ್ತಲೆಡೆಗೆ ನೂಕ್ತಾ ಇರುವಂಥದ್ದು. ಇವತ್ತು ಸಮುದಾಯವನ್ನ ನಿಂತ ನೀರನ್ನಾಗಿಸಿರುವಂಥದ್ದು. ಯಾರೋ 4 ಜನ ಸೇರ್ಕೊಂಡು ಇಡೀ ಸಮುದಾಯವನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಸಮುದಾಯವನ್ನ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು. ನಾವು ಸಂಗೊಳ್ಳಿ ರಾಯಣ್ಣನ ವೀರ ವಂಶಸ್ಥರು ಅಂತ ಹೇಳ್ತೀವಿ, ಹಕ್ಕ ಬುಕ್ಕರ ವಂಶಸ್ಥರು ಅಂತ ಹೇಳ್ತೀವಿ. ಇದೇ ಮೇ ತಿಂಗಳ 31ಕ್ಕೆ ಅಹಲ್ಯಬಾಯಿ ಹೋಳ್ಕರ್ ಅವರ ಜನ್ಮೋತ್ಸವವನ್ನು ಆಚರಣೆ ಮಾಡ್ತೀವಿ. ಅಂತಹ ವೀರರ ಸಮಾಜದಲ್ಲಿ ಹುಟ್ಟಿರುವಂತಹ ನಾವು ಇವತ್ತು ಸಮುದಾಯ ಅತಿ ಹಿಂದುಳಿದ ವರ್ಗಕ್ಕೆ ಹೋಗ್ತಾ ಇದೆ, ಸಮುದಾಯದ ಆಸ್ತಿಗಳು ಬೇರೆಯವ್ರ ಪಾಲಾಗ್ತಾ ಇದೆ, ಸಮುದಾಯವನ್ನ ಬಳಸ್ಕೊಂಡು ಸಮುದಾಯದ ಆಸ್ತಿಗಳನ್ನ ಬಳಸ್ಕೊಂಡು ಸಮುದಾಯವನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಯಾವುದ್ರ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಸಾಮಾಜಿಕವಾಗಿ ಹಿಂದುಳಿದಿದ್ದೀವಿ, ಆರ್ಥಿಕವಾಗಿ ಹಿಂದುಳಿದಿದ್ದೀವಿ, ಔದ್ಯೋಗಿಕವಾಗಿ ಹಿಂದುಳಿದಿದ್ದೀವಿ, ರಾಜಕೀಯವಾಗಿ ಹಿಂದುಳಿದಿದ್ದೀವಿ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕಟ್ಟಬೇಕಾದವರು ನಾವೇ ತಾನೇ, ಬೇರೆಯವರಲ್ಲ. ಎಲ್ಲಿಯವರೆಗೂ ಈ ಗುಲಾಮಗಿರಿನಲ್ಲಿ ಬದುಕ್ತೀರಿ? ಎಲ್ಲಿಯ ತನಕ ಜೀತ ಪದ್ಧತಿನಲ್ಲಿ ಬದುಕ್ತೀರಿ? ಎಲ್ಲಿಯ ತನಕ?
ಕೊನೆಯ ಪಕ್ಷ ಹಿಂದುಳಿದ ವರ್ಗಕ್ಕೆ ಸೇರಿದಂತಹ ಕುರುಬ ಸಮುದಾಯ ಅತಿ ಹಿಂದುಳಿದ ವರ್ಗಕ್ಕೆ ಡಿಗ್ರೇಡ್ ಆಗುತ್ತೆ ಅಂತಂದ್ರೆ ನಾವು ಯೋಚನೆ ಮಾಡ್ಬೇಕಲ್ಲ, ನಾವು ಯೋಚನೆ ಮಾಡ್ಬೇಕಲ್ಲ. ಎಲ್ಲಿಯವರೆಗೂ ನೀವು ತಲೆ ಬಗ್ಗಿಸಿ ಬೆನ್ನು ಬಗ್ಗಿಸಿ ಕೈ ಕಟ್ಕೊಂಡು ಜೀವನ ಮಾಡ್ತೀರಿ? ಬೇರೆ ಸಮುದಾಯದವರ ಮುಂದೆನೂ ಅದೇ ಕೆಲಸ ಮಾಡ್ತಾ ಇದ್ದೀರಿ, ನಮ್ಮ ಸಮುದಾಯದ ಕೆಲವರ ಮುಂದ್ಗಡೆ ಕೂತ್ಕೊಂಡು ಕೈ ಕಟ್ಕೊಂಡು ಜೀವನ ಮಾಡ್ತಾ ಇದ್ದೀರಿ. ನಿಮ್ಮ ವೈಯಕ್ತಿಕ, ಕೆಲವರ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ಸಮುದಾಯವನ್ನ ಯಾತಕ್ಕೆ ಬಲಿ ಕೊಡ್ತಾ ಇದ್ದೀರಿ? ನಿಮ್ಮ Sri Kanaka TV ಅದನ್ನೇ ಕೇಳ್ತಾ ಇರೋದು, ಕುರುಬರ ಬಾಂಧವ್ಯ ಅದನ್ನೇ ಕೇಳ್ತಾ ಇರೋದು. ಬಿಡಿ, ಸಮುದಾಯದಲ್ಲಿ ನಾವು ಹುಟ್ಟಿದೀವಿ, ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತಂದಾಗ ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡುವಂತಹ ಹಕ್ಕು, ಪ್ರಶ್ನೆ ಮಾಡುವಂತಹ ಧೈರ್ಯ ಸಂಗೊಳ್ಳಿ ರಾಯಣ್ಣ, ಅಕ್ಕ ಬುಕ್ರು, ಅಹಲ್ಯಾಬಾಯಿ ಹೋಳ್ಕರು, ಚಂದ್ರಗುಪ್ತ ಮೌರ್ಯ ಇವರೆಲ್ಲರೂ ನಿಮಗೆ ಹೇಳ್ಕೊಟ್ಟಿದ್ದಾರೆ, ನಿಮ್ಮ ಮುಂದೆ ಇದ್ದಾರೆ. ಕೇಳಿ, ಪ್ರಶ್ನೆ ಕೇಳಿ. ಯಾತಕ್ಕೆ ಪ್ರಶ್ನೆ ಕೇಳಲ್ಲ ನೀವು? ನೀವು ಪ್ರಶ್ನೆ ಕೇಳಿದಾಗ ಮಾತ್ರ ಸತ್ಯಗಳು ಒಳಗಡೆ ಬರ್ತಾ ಇದೆ. ಆ ಬುಚ್ಚಿಟ್ಟಂತಹ ಸತ್ಯ ಇವತ್ತು ಜಾತಿ ಗಣತಿ ವರದಿಯ ಮೂಲಕ ಇವತ್ತು ಜಗತ್ತಿಗೆ ತೋರಿಸ್ತಾ ಇದೆ. ಕುರುಬರ ಕತೆ ಇಷ್ಟೇ ಕಣ್ರಿ, ಕುರುಬರ ಕತೆ ಇಷ್ಟೇ ಕಣ್ರಿ. ಶೈಕ್ಷಣಿಕವಾಗಿ ಹಿಂದುಳಿದಿದೆ, ಸಾಮಾಜಿಕವಾಗಿ ಹಿಂದುಳಿದಿದೆ, ಔದ್ಯೋಗಿಕವಾಗಿ ಹಿಂದುಳಿದಿದೆ, ಆರ್ಥಿಕವಾಗಿ ಹಿಂದುಳಿದಿದೆ, ರಾಜಕೀಯವಾಗಿ ಹಿಂದುಳಿದಿದೆ ಅಂತಂದ್ರೆ ಈ ಸಮುದಾಯದಲ್ಲಿ ಇಚ್ಛಾಶಕ್ತಿ ಇಲ್ಲ. ಈ ಸಮುದಾಯದಲ್ಲಿರುವಂತವರಿಗೆ ತನ್ನ ಸಮುದಾಯವನ್ನ ಬಲಿಷ್ಠಗೊಳಿಸಬೇಕು ಅನ್ನೋದಿಲ್ಲ. ನಾವು ನೋಡ್ತಾ ಇದ್ವಿ, ಬೇರೆ ಸಮುದಾಯಗಳು, ನಮಗಿಂತ ಕಡಿಮೆ ಇರುವಂತಹ ಸಮುದಾಯಗಳು ಇವತ್ತು ಎಷ್ಟು ಎತ್ತರಕ್ಕೆ ಬೆಳೀತಾ ಇದೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ. ನಾವು ಯಾಕೆ ಬೆಳಿಲಿಕ್ಕೆ ಆಗ್ತಾ ಇಲ್ಲ? 5 ಲಕ್ಷ, 3 ಲಕ್ಷ, 4 ಲಕ್ಷ ಇದೀವ ಕುರುಬರು? ಇಲ್ವಲ್ಲ, 50 ಲಕ್ಷ ಇದೀವಲ್ಲ. ವಿಚಾರ ಮಾಡ್ಬೇಕಲ್ಲ. ಈ ಜಾತಿನಲ್ಲಿ, ಕುರುಬ ಜಾತಿನಲ್ಲಿ ಸುಮಾರು 65ರಿಂದ 70%ನಷ್ಟು ಯುವಕರಿದ್ದೀರಿ ನೀವು. ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ನಲ್ಲಿ ಚೆಕ್ ಮಾಡ್ತಾ ಇರ್ತೀರಿ, ಫೇಸ್ಬುಕ್ ಅಲ್ಲಿ ನೋಡ್ತಾ ಇರ್ತೀರಿ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರ್ತೀರಿ. ಬೇರೆ ಸಮುದಾಯಗಳು ಈ ರೀತಿ ನಾಗಾಲೋಟದಿಂದ ಹೋಗ್ತಾ ಇದೆ, ನಾವ್ಯಾಕೆ ಹೀಗಿದ್ದೀವಿ ಅಂತೇಳಿ ಒಂದು ಸರಿನಾದ್ರೂ ಯೋಚನೆ ಮಾಡಿದ್ದೀರಾ ನೀವು? ಅರೆ, ರಾಜಕೀಯ ಕ್ಷೇತ್ರದಲ್ಲೇ ಇಲ್ಲ ರೀ. ರಾಜಕೀಯ ಕ್ಷೇತ್ರದಲ್ಲಿ ಶ್ರೀ ಕನಕ ಟಿವಿನಲ್ಲಿ ಪ್ರತಿ ದಿವಸ ಒಬ್ಬೊಬ್ಬರನ್ನ ನಾವು ಆಯ್ಕೆ ಮಾಡಿ ಅವರನ್ನ ತೋರಿಸ್ತಾ ಇದ್ದೀವಿ. ಸಮಾಜದಲ್ಲಿ ರಾಜಕೀಯ ನಾಯಕರು ಇಲ್ಲ ಅಂತಂದಾಗೆ ರಾಜಕೀಯ ನಾಯಕರನ್ನ ಹುಡುಕುವಂತಹ ಪರಿಸ್ಥಿತಿ. ನಮ್ಮ ಯೂಟ್ಯೂಬ್ನಲ್ಲಿ ಅವ್ರ ಬಗ್ಗೆ ಸ್ಟೋರಿ ಮಾಡಬೇಕು ಅಂದ್ರೆ ಹುಡುಕುವಂತಹ ಪರಿಸ್ಥಿತಿ ತಂದಿಟ್ಟಿದ್ವಿ ಅಂತಂದ್ರೆ ಅದಕ್ಕೆ ಹೊಣೆಗಾರರು ಸಮುದಾಯವೇ, ಬೇರೆಯವರಲ್ಲ, ಬೇರೆಯವರಲ್ಲ. ವಿಚಾರ ಮಾಡಬೇಕು. ಇಷ್ಟು ವರ್ಷಗಳ ಕಾಲ ಸ್ವತಂತ್ರ ಬಂದು 78 ವರ್ಷ ಆಗಿದೆ. 78 ವರ್ಷದಲ್ಲಿ ಈ ಸಮುದಾಯ ಬೆಳವಣಿಗೆ ಆಗಿಲ್ಲ, ಈ ಸಮುದಾಯ ಇನ್ನೂ ಈ ಕೆಳಮಟ್ಟಕ್ಕೆ ಹೋಗ್ತಾ ಇದೆ ಅಂತಂದ್ರೆ ವಿಚಾರ ಮಾಡಬೇಕಲ್ಲ. ಹೋಗ್ಲಿ, ST ಮೀಸಲಾತಿಯಲ್ಲಿ ಇರುವಂತಹ ಸಮುದಾಯವನ್ನ ವಿಸ್ತಾರ ಮಾಡ್ಕೊಂಡಿದೀವ ಅಂತಂದ್ರೆ ಅದೂ ಇಲ್ಲ, ಅದಕ್ಕೂ ಅಡ್ಡಗಾಲು, ಅದಕ್ಕೂ ತಡೆಯುವಂತಹ ಕೆಲಸ. ಯಾಕೆ? ಯಾವ ಸಂತೋಷಕ್ಕೆ, ಯಾವ ಪುರುಷಾರ್ಥಕ್ಕೆ? ಇಲ್ಲಿ ST ಮೀಸಲಾತಿಯಲ್ಲಿರುವಂತಹ ಸಮುದಾಯವನ್ನ ವಿಸ್ತಾರ ಮಾಡ್ಕೊಳಕ್ ನಮ್ ಕೈಲಿ ಆಗ್ತಾ ಇಲ್ಲ. ಅದನ್ನ ಮಾಡಕ್ ಹೋದಾಗ ಕೆಲವರು ಅದನ್ನ ತಡೆಗಟ್ಟುವಂತ ಕೆಲಸ ಮಾಡ್ತಾ ಇದ್ದೀರಿ. 85, 86 ಮತ್ತು 91ರಲ್ಲಿ ಕಳ್ಕೊಂಡ್ವಿ.
ವಿಸ್ತಾರ ಮಾಡಿಕೊಂಡ್ರೆ ಕೊನೆ ಪಕ್ಷ ST ಮೀಸಲಾತಿಯಲ್ಲಾದರೂ ಹೋದ್ರೆ, ನಾವು ಅತಿ ಹಿಂದುಳಿದ ವರ್ಗದಲ್ಲಿ ಇದ್ದೀವಿ, ST ಮೀಸಲಾತಿಗಾದರೂ ಹೋದ್ರೆ ಕೊನೆಯ ಪಕ್ಷ ಮೀಸಲಾತಿ ಕಡೆಯಿಂದಾಗ್ಲಿ ಈ ಸಮುದಾಯಕ್ಕೆ ಏನು ಭವಿಷ್ಯ ಇದೆ, ಅದರ ಬಗ್ಗೆ ಯೋಚನೆ ಮಾಡಬೇಕಲ್ಲ. ಒಂದು ಸಾರಿ ನೀವು ಯೋಚನೆ ಮಾಡಿ, ಇಡೀ ಸಮುದಾಯ ಶೈಕ್ಷಣಿಕವಾಗಿ ಝೀರೋ. ಡಿಗ್ರಿ ಕಾಲೇಜುಗಳನ್ನ ಮಾಡ್ಲಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಮೈಸೂರಿನಲ್ಲಿರುವಂತಹ ಕನಕ ಇಂಜಿನಿಯರಿಂಗ್ ಕಾಲೇಜನ್ನ 11 13 ವರ್ಷದಿಂದ ನೆನಗುದಿಗೆ ಬಿದ್ದಿದೆ. ಇವತ್ತು ಯೋಚಿಸಬೇಕಾದಂಥದ್ದು, ಒಂದು ಬ್ಯಾಂಕ್ಗಳಿಲ್ಲ, ಸರಿಯಾದಂಥ ಒಂದು ದೊಡ್ಡ ಮಟ್ಟದ ಬ್ಯಾಂಕ್ ಇಲ್ಲ, ಒಂದು ಉದ್ಯಮ ಇಲ್ಲ, ರಾಜಕೀಯ ಕ್ಷೇತ್ರದಲ್ಲಿ ಟೋಟಲಿ ಝೀರೋ ಹತ್ರ ಹೋಗ್ತಾ ಇದೀವಿ. ಅರ್ಥ ಮಾಡ್ಕೊಳ್ಬೇಕಾಗಿರೋದು ಸಮುದಾಯವೇ ಹೊರತು ಬೇರೆಯವರಲ್ಲ. ನಮ್ಮ ಸಮುದಾಯದಿಂದ ಒಬ್ಬರು ಮುಖ್ಯಮಂತ್ರಿ ಆಗಿದ್ದಾರೆ, ಹೆಮ್ಮೆ ಪಡಬೇಕಾದಂತ ವಿಚಾರ. ಮುಂದೆ ಯಾರು? ಉತ್ತರ ಇಲ್ಲ. ಯುವಕರನ್ನ ಬೆಳೆಸ್ತಾ ಇದೀವಾ? ಇಲ್ಲ. ಯಾರೋ ಒಬ್ಬ ಯುವಕ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ಬಂದಾಗ, ನಿಸ್ವಾರ್ಥದಿಂದ ಬಂದಾಗ ಅವರಿಗೆ ಮಾರ್ಗದರ್ಶನ ಕೊಡಬೇಕಾಗಿರೋರಿಲ್ಲ. ಅವ್ರಿಗೆ ಮಾರ್ಗದರ್ಶನ ಕೊಟ್ಟು ಅವರನ್ನ ನೀವು ಮುನ್ನಡಿಯಪ್ಪ, ನಾವು ಹಿಂದಿದ್ದೀವಿ ಅಂತ ಹೇಳೋರಿಲ್ಲ. ಅವರ ಕಾಲನ್ನ ಹೇಳುವಂತಹ ಕೆಲಸ, ಯಾರಾದರೂ ಪ್ರಶ್ನೆ ಕೇಳಿದ್ರೆ ಅವರ ಧ್ವನಿಯನ್ನ ಅಡಗಿಸುವಂತಹ ಕೆಲಸ ಎಲ್ಲವೂ ಸಹ ಕಣ್ಣು ಮುಂದೆ ಇರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿ ನಿಮ್ಮ ಶ್ರೀ ಕನಕ ಟಿವಿನಲ್ಲಿ ಸಮುದಾಯಕ್ಕೋಸ್ಕರವಾಗಿ, ಸಮುದಾಯ ಜಾಗೃತಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕುರುಬರ ಬಾಂಧವ್ಯ ಪತ್ರಿಕೆಯ ಮೂಲಕ, ಶ್ರೀ ಕನಕ ಟಿವಿಯ ಮೂಲಕ ಜಾಗೃತಿ ಮೂಡಿಸೋದಕ್ಕೆ ನಾವು ಮುಂದಾಗಿರುವಂತದ್ದು. ಎಚ್ಚೆತ್ಕೊಳ್ಳಿ. ಎಷ್ಟು ದಿನ ಅಂತೇಳಿ ಇನ್ನೊಬ್ಬರಿಗೆ ಕೈ ಕಾಲು ಹಿಡ್ಕೊಂಡು, ಇನ್ನೊಬ್ಬರಿಗೆ ವೋಟ್ ಬ್ಯಾಂಕ್ ಆಗಿ ಇನ್ನೊಬ್ಬರನ್ನು ಮಾಡ್ಕೊಂಡಿರೋದ್ರಿಂದ ಇವತ್ತು ರಿಸಲ್ಟ್ ಬಂದಿದೆ. ಕುರುಬರು ನೀವು ಅತಿ ಹಿಂದುಳಿದ ವರ್ಗಕ್ಕೆ ಹೋಗಿದ್ದೀರಿ. 2Aನಲ್ಲಿದ್ದಂಥವರು ಇವತ್ತು ಅತಿ ಹಿಂದುಳಿದ ವರ್ಗಕ್ಕೆ ಹೋಗಿದ್ದೀರಿ ಅನ್ನೋ ಸಂದೇಶ ಇವತ್ತು ಜಾತಿ ಗಣತಿ ವರದಿ ಕೊಡ್ತಾ ಇದೆ. ಮುಂದಿನ ಜೀವನದಲ್ಲಿ ಮತ್ತೆಲ್ಲಿಗೆ ಹೋಗ್ತೀರಿ ನೀವು? ಮತ್ತೆಲ್ಲಿಗೆ ಹೋಗ್ತೀರಿ? ವಿಚಾರ ಮಾಡಬೇಕಾಗಿರೋದು ನಿಮ್ಮಲ್ಲಿದೆ. ಒಂದು ಮೀಟಿಂಗ್ ಕರೆದ್ರೆ ಜನ ಬಹಳಷ್ಟು ಸ್ಟೋರಿಗಳನ್ನ ಹೇಳ್ತೀರಿ, ಬಹಳಷ್ಟು ಸ್ಟೋರಿಗಳನ್ನ ಹೇಳ್ತೀರಿ. ಸಂಚಾರಿ ಕುರುಬರ ಮೇಲೆ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ದನಿ ಎತ್ತೋರಿಲ್ಲ. ಸಮಾಜದ ಕಾರ್ಯಕ್ರಮಗಳಿದೆ ಬನ್ನಿ ಅಂದ್ರೆ ದನಿ ಎತ್ತೋರಿಲ್ಲ. ಇದು ಸಮುದಾಯ ಯಾಕೆ ಈ ಪರಿಸ್ಥಿತಿಗೆ ಹೋಗ್ತಾ ಇದೆ ಅನ್ನೋದಕ್ಕೆ ಇದು ಜೀವಂತ ಸಾಕ್ಷಿ. ಬಂಧುಗಳೇ, Sri Kanaka TV ಸಮಾಜದ ಜಾಗೃತಿ ಮತ್ತು ಸಂಘಟನೆಗೋಸ್ಕರವಾಗಿ ಪಾರದರ್ಶಕವಾಗಿ ಮಾತನಾಡುವಂತಹ ಚಾನಲ್ ಇದು. ಸಮುದಾಯದ ಚಾನಲ್, ಸಮುದಾಯ ಜಾಗೃತ ಆಗಬೇಕು ಅನ್ನೋ ಕಾರಣಕ್ಕೆ ಆಗಿರುವಂತ ಚಾನಲ್.